ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳ ಗುಚ್ಛ ಕಾರ್ಯಕ್ರಮದ ಸಂಚಿಕೆ 24ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ನಾನು ತಮಗೆ ಮಿರ್ಜಾ ಗಾಲಿಬರ ಮತ್ತೊಂದು ಗಜಲನ್ನ ಅರ್ಪಿಸುತ್ತಾ ಇದ್ದೇನೆ. ಈ ಗಜಲದ ವಿಷಯ ವಸ್ತುವನ್ನು ನೋಡಿದಾಗ ಅನಿಸ್ತಿದೆ, ಬ್ರಿಟಿಷರು ಇದೇ ಮೊಘಲ್ ಅರಸರ ಸಹಾಯ ಕೋರಿ ಹುಗ್ಲಿ ನದಿ, ಇವತ್ತೇನು ಕಲ್ಕತ್ತಾ ಇದೆ, ಕಲ್ಕತ್ತಾ ಗಂಗಾ ನದಿ, ಗಂಗಾ ನದಿಗೆ ಅಲ್ಲಿ ಹೆಸರು ಬದಲಾಗ್ತಿದೆ, ಒಂದು ಹುಗ್ಲಿ ನದಿ ಅಂತ ಕರೀತಾರೆ. ಆ ದಡದಲ್ಲಿ ತಮ್ಮ ವ್ಯಾಪಾರ ಮಾಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಜಾಗ ಕೇಳಿದ್ರು. ಮುಂದೆ ಏನಾಗಿರ್ತದೆ ಅಂದ್ರೆ, ಶಹಜಹಾನನ ಪತ್ನಿಗೆ ಕಾಯಿಲೆ ಆಗಿರ್ತದೆ. ಅದನ್ನು ಇವರು ಅಲೋಪತಿ ಮೆಡಿಸಿನ್ ದಿಂದ, ಇಂಗ್ಲಿಷ್ ಮೆಡಿಸಿನ್ ದಿಂದ ವಾಸಿ ಮಾಡಿರ್ತಾರೆ. ಅದಕ್ಕೆ ಬಾದ್ಶಾ ಖುಷಿಯಾಗಿ ಇವರಿಗೆ ವ್ಯಾಪಾರ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಭೂಮಿ ಕೊಟ್ಟಿದ್ರು. ನಂತರ ತಮಗೆಲ್ಲ ತಿಳಿದ ಇತಿಹಾಸ ಇದೆ. ಒಂದೊಂದಾಗಿ ಒಂದೊಂದಾಗಿ ರಾಜರ ನಡುವ ಭಿನ್ನಾಭಿಪ್ರಾಯಗಳನ್ನು ಹುಟ್ಟಿಸಿ ಯುದ್ಧ ಮಾಡಿಸುವ ಮೂಲಕ ತಾವು ಒಬ್ಬರಿಗೆ ಸಹಾಯ ಆಗಿ ಇನ್ನೊಬ್ಬರಿಗೆ ರಾಜಧನ ಕೊಡುವ ಮೂಲಕ, ರಾಯಲ್ಟಿ ಕೊಡುವ ಮೂಲಕ ಇಡೀ ಭಾರತವನ್ನ ಅವರು ಹರಡಿಕೊಂಡ್ರು. ಇಡೀ ಭಾರತವನ್ನು ತಮ್ಮ ಕಬ್ಜಾದಲ್ಲಿ ತಗೊಂಡ್ಬಿಟ್ರು. ಕೊನೆಯದಾಗಿ ಬಹದ್ದೂರ್ ಶಾ ಜಫರ್ ಕಾಲಕ್ಕ ಯಾವ ಬ್ರಿಟಿಷರು ಮೊಘಲ್ ಬಾದ್ಶಾಹನಿಂದ ಜಮೀನ್ ತಗೊಂಡು ವ್ಯಾಪಾರ ಮಾಡ್ತಾ ಇದ್ರು, ಅವರೇ ಆ ಮೊಘಲ್ ಸಾಮ್ರಾಜ್ಯಕ್ಕೆ ಕೊನೆಯ ಮೊಳೆಯನ್ನು ಹೊಡೆದರು. ಅಂದ್ರೆ ಮೊಘಲ್ ಸಾಮ್ರಾಜ್ಯ ಪತನಗೊಳ್ಳಲಿಕ್ಕೆ, ಹಾಳು ಮಾಡಲಿಕ್ಕೆ, ಕೊನೆಗೊಳ್ಳಲಿಕ್ಕೆ ಅದೇ ಬ್ರಿಟಿಷರು ಕಾರಣ. ಇದನ್ನೆಲ್ಲ ಸಾಮಾನ್ಯವಾಗಿ ಗಾಲಿಬರು ಕೂಡ ನೋಡಿದ್ದು. ಯಾಕಂದ್ರೆ ಗಾಲಿಬರು ಬಹದ್ದೂರ್ ಶಾ ಜಫರ್ ಅವರ ಸಮಕಾಲೀನವರು. ಹೀಗಾಗಿ ಈ ಎಲ್ಲ ಘಟನೆಗಳು ನಡೀತಾವ. ಅದಕ್ಕೆ ತಮಗೆ ಹಿಂದೆ ಬಹದ್ದೂರ್ ಶಾ ಜಫರ್ ಅವರು ಒಂದು ಗಜಲ್ದಲ್ಲಿನೂ ಹೇಳಿದ್ದೇನೆ, ನ ಕಿಸಿ ಕಿ ಆಂಖ್ ಕಣ್ಣೂರು, ಅಲ್ಲಿ ಕೂಡ ಹೇಳ್ತಾರೆ ಇದೆಲ್ಲ ದೈವದ ಆಟ ಇದೆ, ನಾವು ಯಾರನ್ನು ದೂಷಿಸಬಾರದು, ಏನು ಬರ್ತದೆ ಸ್ವೀಕಾರ ಮಾಡಬೇಕು. ಗಾಲಿಬರು ಕೂಡ ಈ ಗಜಲ್ದಲ್ಲಿ ಅದನ್ನೇ ಹೇಳ್ತಾರೆ, ಬಯಸದೆ ಬಂದದ್ದು ಅನಿವಾರ್ಯ, ಏನು ಮಾಡೋಕ್ಕಾಗೋದಿಲ್ಲ, ಹೇಗೆ ಬರ್ತದೆ ಹಾಗೆ ನಾವು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕನ್ನುವಂತಹ ವಿಚಾರಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ.
ಗಾಲಿಬರ ಈ ಗಜಲದ ವಿಷಯ ಅಥವಾ ಹಿನ್ನೆಲೆ ಹೀಗಿದೆ. ಬದುಕಿನಲ್ಲಿ ನಾವು ಬಯಸಿದಂತೆ ನಡೆಯುವುದಿಲ್ಲ, ಬೇಡದೆ ಬಂದದ್ದನ್ನು ನಾವು ಅನುಭವಿಸಲೇಬೇಕು. ಇಂದು ನಾವು ಹೊಗಳಿದವರು ನಾಳೆ ನಮ್ಮ ವೈರಿಗಳಾಗುವರು, ನಮ್ಮ ವೈರಿಗಳಿಗೂ ನಮ್ಮ ರಕ್ತ ಹರಿಸುವ ದಿನ ಬರುವುದು. ಎಲ್ಲದಕ್ಕೂ ನಾವು ಕೂಡ ಕಾರಣವಾಗುತ್ತೇವೆ. ಆಗುವ ಅಪಜಯ ಮತ್ತು ಅವಮಾನಗಳನ್ನು ಸಹಿಸುವುದಕ್ಕೆ ನಮಗೆ ಯಾವ ಪರ್ಯಾಯ ಇರುವುದಿಲ್ಲ. ನಾವು ಬರೆದ ಜಯ ಮತ್ತು ಸೋಲುಗಳ ಕತೆ ನಮ್ಮ ರಕ್ತವನ್ನೇ ಬಳಸುವುದು. ನಮ್ಮ ಮನೆಗೆ ಬಂದು ನಮ್ಮನ್ನೇ ಮನೆಯಾಚೆ ದಬ್ಬಿದರು, ಅದಕ್ಕೆ ಅವರಲ್ಲಿ ಕಾರಣವೂ ಇದ್ದಿದ್ದಿಲ್ಲ. ಈ ಗಜಲದಲ್ಲಿ ಬಹದ್ದೂರ್ ಶಾ ಜಫರರ ದುರಂತ ಕತೆ ಇಣುಕುತ್ತಿದೆ. ಈ ಗಜಲವು 8 ದ್ವಿಪದಿಗಳನ್ನು ಹೊಂದಿದೆ. ಗಜಲದ ಮೊದಲನೇ ದ್ವಿಪದಿ ಶೇರ್ ಅಥವಾ ಮತ್ಲ ಹೀಗೆ ಪ್ರಾರಂಭವಾಗ್ತಿದೆ. ಜಿಕ್ರ ಉಸ್ ಪರಿವಾಶಕ, ಜಿಕ್ರ ಉಸ್ ಪರಿವಾಶಕ, और फिर बयां अपना, और फिर बयां अपना, बन गया रकीब आखिर, बन गया रकीब आखिर, था जो राजदा अपना, था जो राजदा अपना. ಬಯಾ ರಾಜದ ಇವು ಕಾಫಿಯಾ ಇವೆ, ಅಪನ ಅಪನ ಇಂತೆ ಇದು ರದೀಫ್ ಇದೆ. ಅವುಗಳನ್ನು ಕಾಫಿಯನ್ನು ನಾನು ದಪ್ಪಕ್ಷರ ಅಂಡರ್ಲೈನ್ ತೋರಿಸಿನೆ. ಇದೇ ನಿಯಮವನ್ನ ನಾನು ರೂಪಾಂತರದ ಗಜಲದಲ್ಲಿ ಮತ್ತು ನನ್ನದೇ ಆದಂತಹ ಗಜಲದಲ್ಲಿ ಕೂಡ ಬಳಸಿರುತ್ತೇನೆ. ಈ ಮತ್ಲಾದ ಕನ್ನಡಕ್ಕೆ ಹೀಗೆ ನಾವು ಬರೆದಿರುವೆ. ಮಾತುಗಳು ಆ ಸುಂದರಿಯದು, ಮಾತುಗಳು ಆ ಸುಂದರಿಯದು, ಮತ್ತೆ ಕಲೆ ಹೊಗಳುವುದು ನಮ್ಮದು, ಮತ್ತೆ ಕಲೆ ಹೊಗಳುವುದು ನಮ್ಮದು. ಕೊನೆಗೆ ಅವರು ವೈರಿಯಾದರು, ಕೊನೆಗೆ ಅವರು ವೈರಿಯಾದರು, ಆ ನಂಬಿಕೆ ಆಗಿತ್ತು ನಮ್ಮದು, ಆ ನಂಬಿಕೆ ಆಗಿತ್ತು ನಮ್ಮದು. ಗಜಲದ ಎರಡನೇ ಸೇರಿ ಹೇಳ್ತಿದೆ. ಮೈ ವೋ ಹೂ ಬಹುತ್ ಪಿಯೆ, ಮೈ ವೋ ಹೂ ಬಹುತ್ ಪೀತೆ, ಬಸ್ ಮೇ ಗೈರ್ ಮೇ ಯಾ ರಬ್, ಬಸ್ ಮೇ ಗೈರ್ ಮೇ ಯಾ ರಬ್, ಆಜ್ ಹಿ ಹುವಾ ಮಂಜೂರ್, ಆಜ್ ಹಿ ಹುವಾ ಮಂಜೂರ್, ಉನ್ಕೋ ಇಮ್ತಿಹಾ ಅಪನಾ, ಉನ್ಕೋ ಇಮ್ತಿಹಾ ಅಪನಾ. ಕನ್ನಡದಲ್ಲಿ, ಓ ದೇವರೇ, ವೈರಿಯ ಕೂಟದಲ್ಲಿ ಬಹಳ ರಕ್ತ ಕುಡಿತಿದ್ದೆ ನಾನು, ಬಹಳ ರಕ್ತ ಕುಡಿತಿದ್ದೆ ನಾನು, ಇಂದೇ ಅವರಿಗೆ ಸಮ್ಮತಿ, ಇಂದೇ ಅವರಿಗೆ ಸಮ್ಮತಿ ಪರೀಕ್ಷಿಸುವುದು ಸಿಕ್ಕಿತು ನಮ್ಮದು, ಸಿಕ್ಕಿತು ನಮ್ಮದು.
ಗಜಲದ ಮೂರನೇ ಸೇರ್, ಮಂಜರ್ ಏಕ್ ಬುಲಂದಿ ಪರ್, ಮಂಜರ್ ಏಕ್ ಇಕ್ ಬುಲಂದಿ ಪರ್, ಔರ್ ಹಮ್ ಬನಾ ಸಕ್ತೆ, ಔರ್ ಹಮ್ ಬನಾ ಸಕ್ತೆ, ಅರ್ಶ್ ಸೆ ಉದರ್ ಹೋತಾ, ಅರ್ಶ್ ಸೆ ಉದರ್ ಹೋತಾ, ಕಾಶ್ ಕೆ ಮಕಾನ್ ಅಪ್ನಾ, ಕಾಶ್ ಕೆ ಮಕಾನ್ ಅಪ್ನಾ. ಕನ್ನಡಕ್ಕೆ, ಒಂದು ಅಡಿಪಾಯದ ಮೇಲೆ ನೋಟವನ್ನು, ಒಂದು ಅಡಿಪಾಯದ ಮೇಲೆ ನೋಟವನ್ನು ನಾವು ಮತ್ತೆ ಕಟ್ಟುತ್ತೇವೆ, ನಾವು ಮತ್ತೆ ಕಟ್ಟುತ್ತೇವೆ. ಒಂದು ವೇಳೆ ಜಗಳದಿಂದ, ಒಂದು ವೇಳೆ ಜಗಳದಿಂದ ಆ ಕಡೆ ಮನೆ ಇರಬೇಕಿತ್ತು ನಮ್ಮದು, ಆ ಕಡೆ ಮನೆ ಇರಬೇಕಿತ್ತು ನಮ್ಮದು.
दे वो जिस कदर ज़िल्लत, दे वो जिस कदर ज़िल्लत, हम हंसी में टालेंगे, हम हंसी में टालेंगे। बार ए अशना निकला उनका, बार ए अशना निकला उनका, पासबां अपना, पासबां अपना। ಕನ್ನಡದಲ್ಲಿ, ಯಾವ ರೀತಿ ಅವರು ಅವಮಾನಿಸಿದರು, ನಾವು ಸಹಿಸೋಣ ನಗುತ್ತಾ. ಯಾವ ರೀತಿ ಅವರು ಅವಮಾನಿಸಿದರು, ನಾವು ಸಹಿಸೋಣ ನಗುತ್ತಾ. ತಕ್ಷಣ ಅವರಲ್ಲಿ ಭದ್ರತೆಯ ಎಚ್ಚರಿಕೆ ಬಂತು ನಮ್ಮದು. ತಕ್ಷಣ ಅವರಲ್ಲಿ ಭದ್ರತೆಯ ಎಚ್ಚರಿಕೆ ಬಂತು ನಮ್ಮದು.
ಗಜಲದ ಐದನೇ ಸೇರ್ ಹೀಗಿದೆ. ದರ್ದ್ ದಿಲ್ ಲಿಖೂಂ ಕಬ್ ತಕ್, ದರ್ದ್ ದಿಲ್ ಲಿಖೂಂ ಕಬ್ ತಕ್, ಜಾವೋ ಉನ್ಕೋ ದಿಕ್ಲಾ ದೋ, ಜಾವೋ ಉನ್ಕೋ ದಿಕ್ಲಾ ದೋ, ಉಂಗ್ಲಿಯಾ ಫಿಗಾರ್ ಅಪ್ನಿ, ಉಂಗ್ಲಿಯಾ ಫಿಗಾರ್ ಅಪ್ನಿ, ಹಾಮ್ ಖೂನ್ ಚಕ್ತಾ ಅಪ್ನಾ, ಖೂನ್ ಚಕ್ತಾ ಅಪ್ನಾ. ಕನ್ನಡದಲ್ಲಿ, ಎಲ್ಲಿ ತನ ಬರೆಯಲಿ ಮನದ ನೋವು, ಎಲ್ಲಿ ತನ ಬರೆಯಲಿ ಮನದ ನೋವು, ಹೋಗಿ ಅವಳಿಗೆ ತೋರಿಸಬಲ್ಲೆ, ಹೋಗಿ ಅವಳಿಗೆ ತೋರಿಸಲೇ, ನಮ್ಮ ಬೆರಳುಗಳ ಗಾಯವು ಲೇಖನಿ ರಕ್ತ ನೆಕ್ಕಿತು ನಮ್ಮದು, ನಮ್ಮ ಬೆರಳುಗಳ ಗಾಯವು ಲೇಖನಿ ರಕ್ತ ನೆಕ್ಕಿತು ನಮ್ಮದು, ರಕ್ತ ನೆಕ್ಕಿತು ನಮ್ಮದು. ಗಜಲದ ಆರನೇ ಸೇರ್ ಹೀಗೆ ಹೇಳ್ತಿದೆ. घिसते घिसते मिट जाता अपने अबस बदला, घिसते घिसते मिट जाता अपने अबस बदला, नंगे सजद नंगे सज से मेरे संग ये आस्था अपना, नंगे सजद से मेरे संग ये आस्था अपना, मेरे संग ये आस्था अपना. ಕನ್ನಡದಲ್ಲಿ, ತೇದಿ ತೇದಿ ನಾಶವಾಗುತ್ತಿದೆ ತಮ್ಮ ಅನಿಷ್ಠೆ, ತೇಜಿ ತೇದಿ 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 ನಾಶವಾಗುತ್ತದೆ ತಮ್ಮ ಅನಿಷ್ಠೆ, ಅದನ್ನು ತೊರೆದ್ವಿ, ಅದನ್ನು ತೊರೆದಿರಿ. ತಲೆ ಬಾಗಿಸಿ ಪ್ರಾರ್ಥನೆ ನನ್ನದು, ತಲೆ ಬಾಗಿಸಿ ಪ್ರಾರ್ಥನೆ ನನ್ನದು, ಗೌರವದ ಹೊಸ್ತಿಲು ನಮ್ಮದು, ಗೌರವದ ಹೊಸ್ತಿಲು ನಮ್ಮದು.
ताखरे न गमाजी, ताखरे न गमाजी, कर लिया है दुश्मन को, कर लिया है दुश्मन को. दोस्त की शिकायत में, दोस्त की शिकायत में, हमने हम जुबां अपना, हमने हम जुबां अपना. ಕನ್ನಡಕ್ಕೆ ಚಾಡಿ ಹೇಳು ಕೆಲಸ ನಾವು ಮಾಡಲಿಲ್ಲ, ಚಾಡಿ ಹೇಳು ಕೆಲಸ ನಾವು ಮಾಡಲಿಲ್ಲ, ಆದರೂ ವೈರಿ ಮಾಡಿಕೊಂಡೆ, ಆದರೂ ವೈರಿ ಮಾಡಿಕೊಂಡೆ. ಗೆಳೆಯನ ದೂರಿನಲ್ಲಿ ನಾವುಗಳು, ಗೆಳೆಯನ ದೂರಿನಲ್ಲಿ ನಾವುಗಳು, ಅವಿರೋಧವಿತ್ತು ನಮ್ಮದು, ಅವಿರೋಧವಿತ್ತು.
ಗಜಲದ ಕೊನೆ ಸೇರು ಮಕ್ತ ಹೀಗೆ ಹೇಳ್ತಿದೆ: ಹಮ್ ಕಹಾ ಕೆ ದಾನಾ ಥೇ, ಹಮ್ ಕಹಾ ಕೆ ದಾನಾ ಥೇ, ಖಸ್ ಹುನರ್ ಮೇ ಯಕ್ತಾ ಥೇ, ಖಸ್ ಹುನರ್ ಮೇ ಯಕ್ತಾ ಥೇ, ಬೇಸಬಬ್ ಹುವಾ, ಬೇಸಬಬ್ ಹುವಾ ಗಾಲಿಬ್, ದುಶ್ಮನ್ ಆಸ್ಮಾ ಅಪನಾ, ದುಶ್ಮನ್ ಆಸ್ಮಾ ಅಪನಾ. ಕನ್ನಡದಲ್ಲಿ ನಾವೆಲ್ಲಿ ಜಾಣರು ಇದ್ದೇವು, ನಾವೆಲ್ಲಿ ಜಾಣರು ಇದ್ದೇವು, ಯಾವ ಕಲೆಯಲ್ಲಿ ಅದ್ವಿತೀಯರಿದ್ದೇವು, ಯಾವ ಕಲೆಯಲ್ಲಿ ಅದ್ವಿತೀಯರಿದ್ದೇವು, ಗಾಲಿಬ್ ವಿನಾಕಾರಣ ವೈರಿಗಳಾದರು, ಗಾಲಿಬ್ ವಿನಾಕಾರಣ ವೈರಿಗಳಾದರು, ಆಕಾಶವು ನಮ್ಮದು, ಆಕಾಶವು ನಮ್ಮದು. ಗಾಲಿಬರ ಗಜಲದ ಭಾವನೆ ಹಿನ್ನೆಲೆಯಲ್ಲಿ ನಾನು ರಚಿಸಿದಂತಹ ಕನ್ನಡ ಗಜಲದ ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ಆ ಗಜಲದ ಮೊದಲನೇ ಶೇರ್ ದ್ವಿಪದಿ ಮತ್ಲಾ ಹೀಗೆ ಹೇಳ್ತಿದೆ: ಪದೇ ಪದೇ ಹೊಗಳುವುದು ಅವಳ ಸುಂದರತೆಯನ್ನು ನಾವೇ, ಪದೇ ಪದೇ ಹೊಗಳುವುದು ಅವಳ ಸುಂದರತೆಯನ್ನು ನಾವೇ, ಅವಳು ನಮ್ಮ ಹೃದಯೇಶ್ವರಿ ಆಗದಿದ್ದರೂ, ಅವಳು ನಮ್ಮ ಹೃದಯೇಶ್ವರಿ ಆಗದಿದ್ದರೂ ನಂಬಿದ್ದು ನಾವೇ, ನಂಬಿದ್ದು ನಾವೇ. ಗಜಲದ ಎರಡನೇ ಸೇರಿ ಹೇಳ್ತಿದೆ: ವೈರಿ ಮಧ್ಯೆ ಹೊಕ್ಕು ಸಂಹರಿಸುತ್ತಿದ್ದೆ ನಾವು, ವೈರಿ ಮಧ್ಯೆ ಹೊಕ್ಕು ಸಂಹರಿಸುತ್ತಿದ್ದೆ ನಾವು ನಿರ್ದಯವಾಗಿ, ಸಿಕ್ಕಿ ತಿಂದು ಅವರಿಗೆ ಪರೀಕ್ಷಿಸುವ ಕಾಲ, ಸಿಕ್ಕಿ ತಿಂದು ಅವರಿಗೆ ಪರೀಕ್ಷಿಸುವ ಕಾಲ, ಕೊಟ್ಟದ್ದು ನಾವೇ, ಕೊಟ್ಟದ್ದು ನಾವೇ.
ಕನ್ನಡ ಗಜಲದ ಮೂರನೇ ಸೇರಿ ಹೇಳ್ತಿದೆ, ನಮ್ಮ ಬಲದಿಂದ ಹಳೆ ನೋಟವನ್ನು ಬದಲಿಸೋಣ ಹೊಸದರಲ್ಲಿ, ನಮ್ಮ ಬಲದಿಂದ ಹಳೆ ನೋಟವನ್ನು ಬದಲಿಸೋಣ ಹೊಸದರಲ್ಲಿ, ಮೊದಲು ಪ್ರಚೋದಿಸಿ ವೈರಿಗಳನ್ನು, ಮೊದಲು ಪ್ರಚೋದಿಸಿ ವೈರಿಗಳನ್ನು ಜಗಳಕ್ಕೆ ಕಾದದ್ದು ನಾವೇ, ಕಾದದ್ದು ನಾವೇ. ನಾಲ್ಕನೇ ಸೇರಿ ಹೀಗೆ ಹೇಳ್ತಿದೆ, ನಮಗಾದ ಅವಮಾನವನ್ನು ನಾವು ನಗುತ್ತಾ ಸಹಿಸೋಣ, ನಮಗಾದ ಅವಮಾನವನ್ನು ನಾವು ನಗುತ್ತಾ ಸಹಿಸೋಣ, ಆ ಅವಮಾನದಿ ಅವರಲ್ಲಿ, ಆ ಅವಮಾನದಿ ಅವರಲ್ಲಿ ಅಭದ್ರತೆ ಮೂಡಿಸಿದ್ದು ನಾವೇ, ಅಭದ್ರತೆ ಮೂಡಿಸಿದ್ದು ನಾವೇ. ಐದನೇ ಸೇರಿ ಹೇಳ್ತಿದೆ, ಘಾಸಿಯಾದ ಹೃದಯದ, ಘಾಸಿಯಾದ ಹೃದಯದ ಹಾಡುಗಳಲ್ಲಿ ಎಲ್ಲಿತನ ಬರೆಯಲಿ, ಹಾಡುಗಳಲ್ಲಿ ಎಲ್ಲಿತನ ಬರೆಯಲಿ, ಬರೆದು ಗಾಯಗೊಂಡ ಬೆರಳಿನ ರಕ್ತ, ಬರೆದು ಗಾಯಗೊಂಡ ಬೆರಳಿನ ರಕ್ತ ಮಸಿ ಮಾಡಿದ್ದು ನಾವೇ, ರಕ್ತ ಮಸಿ ಮಾಡಿದ್ದು ನಾವೇ. ಗಜಲದ ಆರನೇ ಸೇರಿಗೆ ಹೇಳ್ತಿದೆ, ತೇದಿ ಚಂದನ ನಾಶವಾದಂತೆ ಕಣ್ಣೀರ ಹನಿ ನಾಶವಾದವು, ತೇದಿ ಚಂದನ ನಾಶವಾದಂತೆ ಕಣ್ಣೀರ ಹನಿ ನಾಶವಾದವು, ಅವಳ ಮಾನದ ರಕ್ಷಣೆಗಾಗಿ, ಅವಳ ಮಾನದ ರಕ್ಷಣೆಗಾಗಿ ಸವಿದು ಹೋದದ್ದು ನಾವೇ, ಸವಿದು ಹೋದದ್ದು ನಾವೇ. ಮುಂದಿನ ಸರಿ ಹೇಳ್ತಿದೆ, ಯಾರ ಉಸಾಬರಿ ಮಾಡಲಿಲ್ಲ, ಯಾರ ಉಸಾಬರಿ ಮಾಡಲಿಲ್ಲ, ಆದರೆ ಎಲ್ಲರೂ ವೈರಿಗಳಾದರು, ಆದರೆ ಎಲ್ಲರೂ ವೈರಿಗಳಾದರು. ಆ ಗೆಳೆಯನು ಕೂಡ ದೂಷಿಸುವಂತೆ, ಆ ಗೆಳೆಯನು ಕೂಡ ದೂಷಿಸುವಂತೆ ಮಾಡಿದ್ದು ನಾವೇ, ಮಾಡಿದ್ದು ನಾವೇ. ಗಜಲದ ಕೊನೆಯ ಸೇರು ಅಂದ್ರೆ ಮಕ್ತ, ಇದು ಎಂಟನೇ ಸೇರು ಇದೆ, ಕೊನೆಯ ಸೇರು. ನಮದೆಂಥ ಜಾಣತನ, ನಮದೆಂತಹ ಕಲೆ ಕಸರತ್ತು, ನಮದೆಂಥ ಜಾಣತನ, ನಮದೆಂಥ ಕಲೆ ಕಸರತ್ತು ಅರ್ಜುನ, ಬಯಸದಿದ್ದರೂ ಬಂದದ್ದನ್ನು ಪಡೆದದ್ದು ನಾವೇ, ಬಯಸದಿದ್ದರೂ ಬಂದದ್ದನ್ನು ಪಡೆದದ್ದು ನಾವೇ. ಗಜಲ್ ಪ್ರಿಯರೇ, ಗಾಲಿಬರ ಗಜಲನ್ನು ತಾವು ಕೇಳಿದ್ದೀರಿ. ಅದನ್ನು ತಮ್ಮ ಮುಂದೆ ನಾನು ಪ್ರಸ್ತಾಪಿಸಿರುವೆ. ಅದನ್ನೇ ಕನ್ನಡದಲ್ಲಿ ಮತ್ತು ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂಥ ಕನ್ನಡ ಗಜಲನ್ನು ತಮ್ಮ ಮುಂದೆ ಅರ್ಪಿಸಿರುವೆ. ತಾವು ದಯವಿಟ್ಟು ಅದನ್ನು ಲೈಕ್ ಮಾಡಿರಿ, ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ.
ಗಜಲ ಕುರಿತು ಕನ್ನಡದ ನನ್ನದೇ ಬರೆದಂಥ ಕನ್ನಡ ಗಜಲ್ ಆಗಿರ್ಬೋದು, ಅಥವಾ ರೂಪಾಂತರ ಆಗಿರ್ಬೋದು, ಅಥವಾ ಗಾಲಿಬರ ಗಜಲ್ ಬಗ್ಗೆ ಆಗಿರಬಹುದು, ತಾವು ತಮ್ಮದೇ ಆದಂಥ ಟಿಪ್ಪಣಿಯನ್ನ ಬರೆಯಿರಿ. ಹಾಗೂ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಗಾಲಿಬರ ಮತ್ತೊಂದು ಗಜಲದೊಂದಿಗೆ ನಾನು ತಮ್ಮ ಮುಂದೆ ಬರುವೆ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಧನ್ಯವಾದ. ಮತ್ತೆ ಸಿಗೋಣ.